ಇಂದಿನ ಕಾಲದಲ್ಲಿ ಪೋಷಕರು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಕಳಿಸಿಕೊಡಲು ಹಿಂದೇಟು ಹಾಕಲು ಮುಖ್ಯ ಕಾರಣವಾಗಿರುವುದು ಸರ್ಕಾರಿ ಶಾಲೆಗಳಲ್ಲಿ ಇರುವ ಮೂಲಭೂತ ಸೌಲಭ್ಯಗಳ ಕೊರತೆ, ಶಿಕ್ಷಕರ ಕೊರತೆ, ಸರ್ಕಾರಿ ಶಾಲೆಗಳ ಬಗೆಗಿನ ಸರ್ಕಾರ ನಿರ್ಲಕ್ಷ್ಯ. ಇವೆಲ್ಲ ಕಾರಣಗಳು ಸರ್ಕಾರಿ ಶಾಲೆಗಳ ಬಗೆಗಿನ ಪೋಷಕರ ವಿಶ್ವಾಸವನ್ನೇ ಕಳೆದುಕೊಳ್ಳುವಂತೆ ಮಾಡಿದೆ. ಹೀಗಿರುವಾಗ ಕೆಲವೊಂದು ಸಂಘ ಸಂಸ್ಥೆಗಳು ಮುಂದೆ ಬಂದು ಸರ್ಕಾರಿ ಶಾಲೆಗಳಲ್ಲಿನ ಸ್ಥಿತಿಗಳನ್ನು ಸುಧಾರಿಸುವಲ್ಲಿ ತಮ್ಮ ಕೊಡುಗೆಯನ್ನ ನೀಡುತ್ತಿವೆ. ಈ ಸಂಘಟನೆಗಳ ಪೈಕಿ ಅಖಿಲ ಕರ್ನಾಟಕ ರಾಜಕೇಸರಿ ಸಂಘಟನೆಯೂ ಒಂದು. ಸರ್ಕಾರಿ ಶಾಲೆಗೆ ತಾನು ಹೇಗೆ ಕೊಡುಗೆ ನೀಡಬಹುದು ಎಂಬುದನ್ನು ಯೋಚಿಸಿದ ರಾಜಕೇಸರಿ ಸಂಘಟನೆಯು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಬಡ ಮಕ್ಕಳ ಆರೋಗ್ಯ, ನೈರ್ಮಲ್ಯ ಮತ್ತು ಹಕ್ಕು ಸಂರಕ್ಷಣೆಯ ಹಿತದೃಷ್ಟಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಸರ್ಕಾರಿ ಶಾಲೆಯ ಶೌಚಾಲಯಗಳನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಸ್ವಚ್ಛಾಲಯ ಎಂಬ ಅದ್ಭುತ ಪರಿಕಲ್ಪನೆಯೊಂದಿಗೆ ರಾಜ್ಯಕ್ಕೆ ಮಾದರಿಯಾದ ಕಾರ್ಯಕ್ರಮವನ್ನು ರೂಪಿಸಿದ್ದು, ಮೊದಲ ಹಂತದಲ್ಲಿ ಅಕ್ಟೋಬರ್ 21ರಂದು ಮಂಗಳೂರಿನ ಹೊಯ್ಗೆ ಬಜಾರ್, ಸೂಟರ್ಪೇಟೆ ಮತ್ತು ಕಾವೂರು ಪ್ರಾಥಮಿಕ ಶಾಲೆ ಸೇರಿ 3 ಶಾಲೆಗಳ ಶೌಚಾಲಯಗಳನ್ನು ಸ್ವಚ್ಛಾಲಯಗಳನ್ನಾಗಿಸಿ ಹಸ್ತಾಂತರ ನಡೆಸಲಾಯಿತು. ಈ ಶಾಲೆಗಳಲ್ಲಿ ಸ್ವಚ್ಛಾಲಯವಾಗಿ ಪರಿವರ್ತನೆಗೊಂಡ ಶೌಚಾಲಯಗಳ ಹಸ್ತಾಂತರ ಕಾರ್ಯಕ್ರಮವನ್ನು ಆಯಾಯ ಶಾಲೆಗಳಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿಸಲಾಯಿತು. 3 ಶಾಲೆಗಳ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜಕೇಸರಿ ಸಂಘಟನೆಯ ಸಂಸ್ಥಾಪಕರಾದ ದೀಪಕ್ ಜಿ ಬೆಳ್ತಂಗಡಿ ವಹಿಸಿದ್ದು, ಶಾಲೆಯ ಪುಟಾಣಿ ಮಕ್ಕಳಿಂದಲೇ ಕಾರ್ಯಕ್ರಮ ಉದ್ಘಾಟನೆ ನಡೆಸುವ ಮೂಲಕ ಮಾದರಿ ಕಾರ್ಯಕ್ರಮವನ್ನ ನಡೆಸಲಾಯಿತು. ರಾಜಕೇಸರಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಲ್ಯರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸ್ವಚ್ಛಾಲಯ ಅಭಿಯಾನದ ಸದುದ್ದೇಶ ಮತ್ತು ಕಾರ್ಯಯೋಜನೆಯ ಬಗ್ಗೆ ಮಾಹಿತಿ ನೀಡಿದರು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾವೂರು ಇದರ ನವೀಕೃತ ಸ್ವಚ್ಛಾಲಯವನ್ನು ಉದ್ಘಾಟಿಸಿದ ಮಂಗಳೂರು ಉತ್ತರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜೇಮ್ಸ್ ಕುಟಿನರವರು ರಾಜಕೇಸರಿ ಸಂಘಟನೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಸೇವಾ ಚಟುವಟಿಕೆ ಹೀಗೆ ಮುಂದುವರಿಯಲಿ ಎಂದು ಆಶಿಸಿದರು.
ನಮಸ್ಕಾರ. ಇವತ್ತು ನಮ್ಮ ಮಂಗಳೂರು ಉತ್ತರ ವಲಯದಲ್ಲಿ ಒಂದು ಶಾಲೆಯನ್ನು ಹಾಗೂ ಒಟ್ಟು 5 ಶಾಲೆಗಳನ್ನು ಸ್ವಚ್ಛಗೊಳಿಸುವಂಥ ಒಂದು ಅಭಿಯಾನದ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿ ಇವತ್ತು ಏರ್ಪಾಡು ಮಾಡಿರ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಈ ಸಂಘಟನೆಯ ಎಲ್ಲರನ್ನು ನಾನು ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದೊಂದು ನಮಗೆ ಬಹಳಷ್ಟು ಅನಿವಾರ್ಯತೆ ಇತ್ತು. ಶೌಚಾಲಯಗಳನ್ನು ತುಂಬ ಸಂದರ್ಭದಲ್ಲಿ ನಾವು ಅತ್ಯುತ್ತಮ ಶೌಚಾಲಯಗಳನ್ನು ಕಟ್ಟಿಕೊಡುವಂಥ ಯೋಜನೆ ಸರ್ಕಾರದಲ್ಲಿ ಇವೆ ಅಥವಾ ದಾನಿಗಳ ಮೂಲಕ ಆಗ್ತಾ ಇದೆ. ಆದರೆ ಸಮಸ್ಯೆ ಏನಂತ ಹೇಳಿದರೆ ಅವುಗಳನ್ನು ಮುಂದೆ ನಿರ್ವಹಣೆ ಮಾಡಿಕೊಂಡು ಹೋಗುವಂಥದ್ದು. ಸೊ ಆದ್ದರಿಂದ ಇವತ್ತು ಭಾಳಷ್ಟು ಅಲ್ಪಾವಧಿಯಲ್ಲಿ ಆದರೂ ಸಹ ಉತ್ತಮವಾಗಿ ಅದನ್ನು ದುರಸ್ತಿಪಡಿಸುವುದರ ಮೂಲಕ ಮಕ್ಕಳಿಗೆ ಮುಂದಿನ ಬಳಕೆಗೆ 3 ಶೌಚಾಲಯಗಳನ್ನು ಭಾಳಷ್ಟು ಉತ್ತಮ ರೀತಿಯಲ್ಲಿ ಸಿದ್ಧಪಡಿಸಿ ಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಮಂಗಳೂರು ಉತ್ತರ ವಲಯದ ಪರವಾಗಿ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಂದೆ ನಿಮ್ಮ ಸೇವಾ ಚಟುವಟಿಕೆಗಳು ಇದೇ ರೀತಿಯಲ್ಲಿ ಭಾಳಷ್ಟು ಅತ್ಯುತ್ತಮವಾಗಿ ಮುಂದುವರಿಯಲಿ, ಭಗವಂತನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಎನ್ನುವ ಒಂದು ಶುಭ ಹಾರೈಕೆಯೊಂದಿಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಈ ವೇಳೆ ಶಾಲೆಯ ಸ್ವಚ್ಛಾಲಯವನ್ನ ಕಂಡು ಸಂತಸಗೊಂಡ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದು, ಎಲ್ಲಾ ಶಾಲೆಯ ಶೌಚಾಲಯಗಳನ್ನ ಇದೇ ರೀತಿ ಸ್ವಚ್ಛ ಮಾಡಿಕೊಡುವಂತೆ ವಿನಂತಿಸಿಕೊಂಡ್ರು.
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
ಈ ಶೌಚಾಲಯವನ್ನು ತುಂಬ ಸ್ವಚ್ಛವಾಗಿ ಗೊಳಿಸಿದ್ದಾರೆ. ಇವರಿಗೆ ತುಂಬ ಅಚ್ಚುಕಟ್ಟಾಗಿ ಸ್ವಚ್ಛವನ್ನು ಗೊಳಿಸಿದ್ದಾರೆ. ರಾಜ ಕೇಸರಿ ಬೆಳ್ತಂಗಡಿ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ.
ಧನ್ಯವಾದಗಳನ್ನು ಕೋರುತ್ತೇವೆ.
ಇನ್ನೂ ಕೂಡ ಹಲವಾರು ಶಾಲೆಗಳಲ್ಲಿ ಇದೇ ಥರ ಸ್ವಚ್ಛ ಮಾಡಿಸಿಕೊಳ್ಳಬೇಕೆಂದು ನಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ರಜೆಯಲ್ಲಿ ನಾವು ಹೋಗುವಾಗ ಫುಲ್ಲು ತುಂಬ ಆ ಕಡೆ ಹುಲ್ಲೆಲ್ಲ ಬೆಳೆದು ತುಂಬ ಕಸ ಎಲ್ಲ ಆಗಿತ್ತು. ನಾವು ರಜೆ ಮುಗಿಸಿ ವಾಪಸ್ ಬರುವಾಗ ಕಸ ಎಲ್ಲ ತೆಗೆದು ತುಂಬ ಪೇಂಟ್ ಎಲ್ಲ ಹಾಕಿ ಲೈಟ್ ಹಾಕಿ ಎಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ತುಂಬ ಚೆನ್ನಾಗಿ ಅನ್ನಿಸ್ತುಂಟು ಈಗ.
ನನಗೆ ಅನಿಸುಂಟು.
ರಾಜಕೇಸರಿ ಸಂಘಟನೆಯ ಸಮಾಜ ಸೇವಾ ಕಾರ್ಯವನ್ನ ಕಂಡು ಸಂತಸಗೊಂಡ ಸಾಮಾಜಿಕ ಕಾರ್ಯಕರ್ತೆ ಹಿರಿಯರಾದ ಫೆಲ್ಸಿ ರೇಗೋರವರು ಮಾತನಾಡಿ, ಇಂತಹ ಉತ್ತಮ ಕೆಲಸವನ್ನ ಮಾಡಿದ ನಿಮಗೆ ದೇವರು ಒಳ್ಳೆಯದನ್ನೇ ಮಾಡಲಿ ಎಂದು ಹಾರೈಸಿದ್ರು.
ನಮ್ಮ ರಾಜ ಕೇಸರಿ ಟ್ರಸ್ಟ್ನವರು ಇಷ್ಟು ಒಳ್ಳೆ ಮಾಡಿ ಪ್ರೋಗ್ರಾಮ್ಗಳನ್ನು ಮಾಡಿ ಎಷ್ಟು ಶಾಲೆಗಳನ್ನು ಅವರು 3 ಶಾಲೆಗಳನ್ನು ಅವರು ಮಾಡಿ, ಇವತ್ತು ನಮ್ಮದು ಸೇರಿ 3 ಶಾಲೆಗಳು. ಆದರೂ ಕೂಡ ಪಾಪ ಅವರು ಬಿಯೋನವರು ಸಹ ಹೇಳಿದರು, ಮತ್ತು ಅವರು ಕೂಡ ಹೇಳಿದರು, ನೋಡಿ ನಮ್ಮ ಒಂದು ಸಂಘ ಸಂಸ್ಥೆ ಆಗಬೇಕಾದ್ರೆ ಹನಿ ಕೂಡಿದ್ರೆ ಹಳ್ಳ ಹೇಳ್ತಾರೆ. ಅದರಲ್ಲಿ ಅವರಿಗೆ ಎಷ್ಟು ಹಾಕಲಿಕ್ಕೆ ಆಗ್ತದೆ ಅಷ್ಟು ದುಡ್ಡನ್ನು ಒಟ್ಟಿಗೆ ಮಾಡಿ ಜಮಾಯಿಸಿ ಇಂಥ ಗೌರ್ಮೆಂಟ್ ಶಾಲೆಗಳಿಗೆ ಅವರು ಸಹಾಯ ಮಾಡಿ ನಿಜವಾಗಿ ಅವರ ಮನಸ್ಸಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಉದಾರ ದಾನ ಮನಸ್ಸಿನ ಅವರಿಗೆ. ಮತ್ತೆ ನಿಜವಾಗಿ ಏನು ಹೇಳಿದ್ರೆ, ನೋಡಿ ನಾವು ಕೂಡ ಶಾಲೆಯವರು ಕೂಡ ಪೇರೆಂಟ್ಸ್ ಯಾರೇ ಇರಲಿ ಶಾಲೆಯಲ್ಲಿ ಅವರು ಅಷ್ಟು ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ನಾವು ಕೈ ಜೋಡಿಸಿ ಅದನ್ನು ಸ್ವಚ್ಛವಾಗಿ ಇಡುವಂಥ ಕೆಲಸಗಳನ್ನು ಮಾಡಬೇಕು. ನೋಡಿ ಎಲ್ಲ ಹೇಳಿದ್ದಾರೆ. ಆಗ ಒಂದು ಮಗು ನಾವು ಕ್ಲೀನಾಗಿ ಇಡದಿದ್ದರೆ ಒಂದು ಮಗುವಿಗೆ ಆಗಲಿ ಏನು ಅದರಲ್ಲಿ ಅನ್ಯಾಯ ನಷ್ಟ ಉಂಟಂತ ಆಗ ಹೇಳಿದ್ರು. ಅದು ನನಗೆ ಸಹ ಬರ್ತದೆ, ನನಗೆ ಸಹ ಅನುಭವ ಆಗ್ತದೆ. ಅದಕ್ಕೆ ನಮ್ಮ ಈ ಮಕ್ಕಳಿಗೆ, ಬೆಳ್ತಂಗಡಿಯ ಮಕ್ಕಳಿಗೆ ನಾನು ಕೈ ಜೋಡಿಸಿ ಹೇಳ್ತೇನೆ, ದೇವರು ನಿಮಗೆ ಕೈಕಾಲಿಗೆ ಸುಖ ಕೊಟ್ಟು ಇಂಥದ್ದೇ ಕೆಲಸಗಳನ್ನು ನೀವು ಮಾಡ್ತಾ ಹೋಗಿ ಅಂತ ನನ್ನ ಒಂದು ನಿಮಗೆ ಕಿವಿ ಮಾತುಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you.
Rajakesari ಸಂಘಟನೆಯು ರಾಜ್ಯಕ್ಕೆ ಮಾದರಿಯಾದ ಒಂದು ಅತ್ಯುತ್ತಮ ಕಾರ್ಯಕ್ಕೆ ಮುಂದಾಗಿದ್ದು, ಈ ಸೇವಾ ಯೋಜನೆಯ ಬಗ್ಗೆ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಲೆರವರು ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡಿ ತಮ್ಮ ಕಾರ್ಯಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡ್ರು.
ಅಖಿಲ ಕರ್ನಾಟಕ ರಾಜ ಕೇಸರಿ ಟ್ರಸ್ಟ್ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಇದರ ಸಂಸ್ಥಾಪಕ ಅಧ್ಯಕ್ಷರಾದಂತಹ ದೀಪಕ್ ಜಿ ಬೆಳ್ತಂಗಡಿ ಇವರ ಒಂದು ಯೋಚನೆಯ ಫಲವಾಗಿ ಹುಟ್ಟಿಕೊಂಡಂತಹ ಈ ಸಂಸ್ಥೆ ಕಳೆದ 12 ವರ್ಷಗಳಿಂದ ಹಲವಾರು ಸಾಮಾಜಿಕ ಕಾರ್ಯಚಿಂತನೆಗಳ ಮೂಲಕ ಹೆಸರುವಾಸಿಯಾಗಿದೆ. ಕಳೆದ 12 ವರ್ಷಗಳಲ್ಲಿ ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡೆ, ಆರೋಗ್ಯ ಕ್ಷೇತ್ರಗಳಲ್ಲಿ ವಿಭಿನ್ನ ವಿಭಿನ್ನ ರೀತಿಯ ಸಮಾಜ ಸೇವೆ ಮಾಡುವ ಮೂಲಕ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿದೆ. ಸುಮಾರು 2 ಕೋಟಿಗಿಂತ ಮಿಗಿಲಾಗಿ 553 ಪ್ರಸ್ತುತ 553ನೇ ಯೋಜನೆ ಈಗ ನಡೀತಾ ಇದೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ವಲಯದ ವತಿಯಿಂದ ಇಲ್ಲಿ ನಾವು ಮಕ್ಕಳ ಪ್ರಾಥಮಿಕ ಆರೋಗ್ಯ ಹಾಗೂ ಅವರ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿರುವಂತಹ ಮಕ್ಕಳ ಆರೋಗ್ಯ, ನೈರ್ಮಲ್ಯ ಮತ್ತು ಅವರ ಹಕ್ಕು ಸಂರಕ್ಷಣೆ ಹಿತದೃಷ್ಟಿಯಿಂದ ನಾವು ಒಂದು ವಿನೂತನ ಯೋಜನೆಯನ್ನ ರೂಪಿಸಿಕೊಂಡಿದ್ದೇವೆ. ಅದೇನೆಂದ್ರೆ ರಾಜ ಕೇಸರಿ ಸ್ವಚ್ಚಾಲಯ ಅಭಿಯಾನ 2024. ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹ ಸರಿಸುಮಾರು 1200 ಶಾಲೆಗಳ ಎಲ್ಲ ಶೌಚಾಲಯಗಳನ್ನ ಅದಕ್ಕೆ ಬೇಕಾದ ಪೂರಕ ವ್ಯವಸ್ಥೆಗಳನ್ನು ಮಾಡಿ ಶುಚಿತ್ವಗೊಳಿಸಿ ಅದನ್ನು ನವೀಕರಿಸಿ ಅದಕ್ಕೆ ಬಣ್ಣಗಳನ್ನು ಬಳಿದು ಅದನ್ನು ಸ್ವಚ್ಛವಾಗಿ ಇಡುವಂತಹ ಒಂದು ವಿನೂತನ ಪರಿಕಲ್ಪನೆಯ ಈ ಯೋಜನೆ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಸಂಸ್ಥಾಪಕ ಅಧ್ಯಕ್ಷರು ಹಾಗೆ ಸರ್ವ ಸದಸ್ಯರು ಈ ಒಂದು ಯೋಜನೆಯಲ್ಲಿ ಸ್ವಯಂ ಪ್ರೇರಿತ ಶ್ರಮದಾನ ಮಾಡುವ ಮೂಲಕ ಈ ಒಂದು ಸ್ವಚ್ಛಾಲಯಗಳನ್ನಾಗಿ ಶಾಲೆಯಲ್ಲಿ ಪರಿವರ್ತಿಸುವ ಒಂದು ವಿನೂತನ ಕಾರ್ಯ. ಇದಕ್ಕೆ ನಾವು ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಹಾಗೂ ನಮ್ಮ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿ ವರ್ಗಗಳಲ್ಲಿ ಹಾಗೂ ಎಲ್ಲ ಇಲಾಖೆಗಳಲ್ಲಿ ನಾವು ಹಾಗೆ ಸ್ಥಳೀಯವಾಗಿರುವಂತಹ ಸಂಘ ಸಂಸ್ಥೆಗಳು, ಯುವಕ ಮಂಡಲಗಳು ಇವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಬೇಕು. ಯಾಕೆಂದ್ರೆ ಇದೊಂದು ಬೆಟ್ಟದಂತಹ ದೊಡ್ಡ ಯೋಜನೆ. ಸರಿಸುಮಾರು 1200 ಶಾಲೆಗಳನ್ನ ನಾವು ಶೌಚಾಲಯಗಳನ್ನು ಸ್ವಚ್ಛಾಲಯಗಳನ್ನಾಗಿ ಮಾಡ್ತೇವೆ. ಅದಕ್ಕೆ ಒಂದು 3 ವರ್ಷದ ಅವಧಿಯನ್ನ ಕೂಡ ನಾವು ನಿಗದಿ ಮಾಡಿದ್ದೇವೆ. ಈ 3 ವರ್ಷದ ಅವಧಿಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಪ್ರಾಥಮಿಕ, ಹಿರಿಯ ಮತ್ತು ಕಿರಿಯ ಶಾಲೆಗಳ ಶೌಚಾಲಯಗಳನ್ನ ಸ್ವಚ್ಛಾಲಯಗಳನ್ನು ಪರಿವರ್ತಿಸುವುದು ಬಹಳ ಕಷ್ಟದ ಮಾತು. ಆದರೂ ನಾವು ದಿಟ್ಟ ಹೆಜ್ಜೆಯನ್ನಿಟ್ಟು ಮುಂದುವರೆದಿದ್ದೇವೆ. ಈಗಾಗಲೇ ಮಂಗಳೂರು ವ್ಯಾಪ್ತಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ದಕ್ಷಿಣ ವಲಯ ಮತ್ತು ಉತ್ತರ ವಲಯ ಇವರ ವ್ಯಾಪ್ತಿಯಲ್ಲಿ ಬರುವಂತಹ ಹೊಯ್ಗೆ ಬಜಾರ್ ಶಾಲೆ ಹಾಗೂ ಕಂಕನಾಡಿ ಸೂಟರ್ಪೇಟೆ ಶಾಲೆ ಹಾಗೂ ಕಾವೂರು ಶಾಲೆಗಳನ್ನ ಪ್ರಾಥಮಿಕ ಹಂತದಲ್ಲಿ ನಾವು ಸ್ವಚ್ಛಾಲಯಗಳನ್ನಾಗಿ ಪರಿವರ್ತಿಸಿದ್ದೇವೆ. ಅದರ ಉದ್ಘಾಟನಾ ಸಮಾರಂಭ ಇವತ್ತು ನಡೆದಿದೆ. ಎಲ್ಲ ಬಹಳ ಯಶಸ್ವಿಯಾಗಿ ನೆರವೇರಿದೆ. ತಾವೆಲ್ಲರೂ ನಮಗೆ ಸಂಪೂರ್ಣ ಕೈ ಜೋಡಿಸುವ ಮೂಲಕ ಈ ಒಂದು ಅಭಿಯಾನದಲ್ಲಿ ತಾವೆಲ್ಲರೂ ತೊಡಗಿಸಿಕೊಳ್ಬೇಕಂತ ನಾನು ತಮ್ಮಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ಬಹಳ ವಿನಯಪೂರ್ವಕವಾಗಿ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಸ್ವಚ್ಛತಾ ಶ್ರಮದಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶ್ರಮವಹಿಸಿದ ಸಂಸ್ಥೆಯ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಕೋಟ್ಯಾನ್ ಹಾಗೂ ಶ್ರೀಮತಿ ಸುಜಾತಾ ಕೋಟ್ಯಾನ್ ದಂಪತಿಗಳನ್ನು ಮತ್ತು ಜೊತೆ ಕಾರ್ಯದರ್ಶಿ ಶ್ರೀನಿವಾಸ್ ಕುಲಾಲ್ ರವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಮೂರು ಶಾಲೆಗಳ ಮುಖ್ಯೋಪಾಧ್ಯಾಯಿನಿಯರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಸ್ವಚ್ಛತಾ ಶ್ರಮದಾನದಲ್ಲಿ ಪಾಲ್ಗೊಂಡ ಶ್ರಮಜೀವಿ ಸ್ವಯಂ ಸೇವಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಹೊಯ್ಗೆ ಬಜಾರ್ ಜ್ಞಾನೋದಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲಯನ್ ಜಯರಾಜ್ ಪ್ರಕಾಶ್, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಇಂದಾಜೆ, ಸೂಟರ್ಪೇಟೆಯ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪಲ್ಲವಿ ಮತ್ತು ಶ್ರೀಮತಿ ಅನಿತಾ ಭಾಗವಹಿಸಿದ್ರು. ರಾಜಕೇಸರಿ ಟ್ರಸ್ಟ್ನ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶಾಲೆಯ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಶಿಕ್ಷಕ ಪೋಷಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಶಿಕ್ಷಕ ವೃಂದದವರು ಮತ್ತು ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ಕುಮಾರಿ ಮಧುರ ಪೂಜಾರಿ ವಾಮಂಜೂರು ಮೂರು ಶಾಲೆಗಳಲ್ಲಿ ನಡೆದ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.